ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಒಂದು ಲೈಕ್ ಹಾಕೋದನ್ನು ಮರಿಬೇಡಿ. ಈ ವಿಡಿಯೋದಲ್ಲಿ ನವರಾತ್ರಿ ಸಮಯದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು, ಡೂಸ್ ಆ್ಯಂಡ್ ಡೋಂಟ್ಸ್ ಏನು ಅಂತ ಹೇಳ್ತೀನಿ. ಜೊತೆಗೆ ಕಲಶ ಸ್ಥಾಪನೆ, ಮುಹೂರ್ತ ಯಾವ ಮುಹೂರ್ತದಲ್ಲಿ ಒಳ್ಳೆಯದು ಅಂತ ಅದನ್ನು ಹೇಳ್ತೀನಿ. ಮತ್ತು ಮಂತ್ರ ಸಾಧನೆ ಮಾಡುವವರಿಗೆ ಸಂಕಲ್ಪ ವಿಧಿ ಹೇಗೆ ಅಂತಲೂ ಹೇಳ್ತೀನಿ. ಮೊದಲಿಗೆ ಏನು ಮಾಡ್ಬೋದು ಅಂತ ನೋಡೋಣ. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 1ರ ತನಕ ಇರುತ್ತೆ ಇದು ನವರಾತ್ರಿ. 2ನೇ ತಾರೀಕು ವಿಜಯದಶಮಿ ಇದೆ. ಆಲ್ರೆಡಿ ಹೀಗಿರಲಿ ನಿಮ್ಮ ನವರಾತ್ರಿ ಅಂತ ವಿಡಿಯೋ ಮಾಡಿದ್ದೆ. ಅದರಲ್ಲಿ ಸ್ವಲ್ಪ ಉಪವಾಸದ ಬಗ್ಗೆ ಎಲ್ಲ ಹೇಳಿದ್ದೆ. ಅದನ್ನು ಆ ವಿಡಿಯೋ ನೋಡಿಲ್ಲ ಅಂತಂದರೆ ಅದನ್ನು ನೋಡಿ. ಇಡೀ ದೇಶದಲ್ಲಿ ನವರಾತ್ರಿ ಸಂಭ್ರಮ ಶುರುವಾಗ್ತಾ ಇದೆ. ಶಕ್ತಿ ಉಪಾಸಕರಿಗೆ, ದೇವಿಯ ಆರಾಧಕರಿಗೆ ಇದೊಂದು ಪರ್ವಕಾಲ. ಯಾವುದಕ್ಕೆ ಪರ್ವಕಾಲ? ಸಾಧನೆಗೆ ಪರ್ವಕಾಲ. ಈ ಸಮಯದಲ್ಲಿ ಮಾಡುವ ಸಾಧನೆ ಅದ್ಭುತ ಫಲಕಾರಿ. ಈ ಸಮಯದಲ್ಲಿ ಬ್ರಹ್ಮಾಂಡದಲ್ಲಿ ಉಂಟಾಗುವ ಫ್ರೀಕ್ವೆನ್ಸಿ ಸಾಧನೆಗೆ ಅತ್ಯುತ್ತಮ ಕಾಲ ಅಂತ ಶಾಸ್ತ್ರ ಹೇಳುತ್ತೆ. ಈ ಸಲ ನವರಾತ್ರಿ 10 ದಿನ ಬಂದಿದೆ. ಒಂದು ತಿಥಿ 2 ದಿನಗಳ ಕಾಲ ಇರುತ್ತೆ. ಹಾಗಾಗಿ ಮೊದಲ 4 ದಿನಗಳು ಕಾಳಿ ಆರಾಧನೆ, ಆಮೇಲೆ 3 ದಿನ ಲಕ್ಷ್ಮೀ ಆರಾಧನೆ, ಕೊನೆಯ 3 ದಿನ ಸರಸ್ವತಿ. ಈ ರೀತಿ ಶಕ್ತಿ ಸ್ವರೂಪಿಣಿ ಆರಾಧನೆ ಈ ಸಲ ನಡೆಯುತ್ತೆ. ಇನ್ನು ಮಂತ್ರ ಸಾಧನೆ ಅಥವಾ ಲಲಿತ ಸಹಸ್ರನಾಮ ಅಥವಾ ನಿಮಗಿಷ್ಟವಾದ ಯಾವುದೇ ಮಂತ್ರ ಸಾಧನೆ ಮಾಡುವವರು, ಸಂಕಲ್ಪ ತಗೊಂಡು ಮಾಡುವವರು 22ರ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಫ್ರೆಶ್ ಆಗಿ ಬಂದು ದೀಪ ಹಚ್ಚಿ, ಕೈಯಲ್ಲಿ ಬಲಗೈ ಎಡಗೈಯಿಂದ ಸ್ವಲ್ಪ ಬಲಗೈಗೆ ಸ್ವಲ್ಪ ನೀರು ಹಾಕ್ಕೊಂಡು, ತಾಯೇ ಇವತ್ತಿಂದ 10 ದಿನಗಳ ಕಾಲ ನಿನ್ನ ಸಾಧನೆ ಮಾಡ್ತಾ ಇದ್ದೇನೆ ಅಂತ ನಿಮ್ಮ ಮಂತ್ರ ಯಾವುದು ಮತ್ತು ಎಷ್ಟು ಸಲ ಮಾಡ್ತೀರಿ ಅನ್ನೋದನ್ನು ನೀವು ಹೇಳಿಕೊಂಡು, ನಿನ್ನ ಕೃಪೆಗೋಸ್ಕರ ನಿನ್ನ ಪ್ರೀತಿಗೋಸ್ಕರ ಈ ಸಾಧನೆ ಮಾಡ್ತಾ ಇದ್ದೇನೆ ಅಂತ ಹೇಳಿ ಆ ನೀರನ್ನು ತಟ್ಟೆಗೆ ಬಿಡಬೇಕು. ಆಮೇಲೆ ಆ ನೀರನ್ನು ತುಳಸಿ ಗಿಡಕ್ಕೆ ಅಥವಾ ಬೇರೆ ಹೂವಿನ ಗಿಡಕ್ಕೆ ಹಾಕ್ಬೋದು. ಸಂಕಲ್ಪ ಮಾಡುವಾಗ ಏನು ಹೇಳಿರ್ತೀರಿ ಅದನ್ನು ಆಯಾಯ ದಿನ ಮಾಡಬೇಕು. ಅಂದರೆ ಉದಾಹರಣೆಗೆ ನೀವು ಒಂದು ಲಲಿತ ಸಹಸ್ರನಾಮ ದಿನಕ್ಕೆ 3 ಸಲ ಹೇಳ್ತೀನಿ ಅಂತ ಒಂದು ಸಂಕಲ್ಪ ತಗೊಂಡಿದ್ರೆ ದಿನಕ್ಕೆ 3 ಸಲ ನೀವು ಮಾಡಲೇಬೇಕು ಈ 10 ದಿನ. ಮತ್ತು ಇದು ಯಾವ ಟೈಮಿಗೆ ನೀವು ಒಂದು ಸಲ ಸ್ಟಾರ್ಟ್ ಮಾಡಿರ್ತೀರಿ ಅದೇ ಟೈಮಿಗೆ ಕೂತ್ಕೊಂಡು ಮಾಡಬೇಕು.
ಮತ್ತು ಒಂದು ಬೆಳಿಗ್ಗೆ 4 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಯಾವಾಗ ನಿಮ್ಮ ಟೈಮ್ ಸೆಟ್ ಆಗುತ್ತೆ ಅಂತ ನೀವು ಮೊದಲೇ ಫಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ಯಾವ ಟೈಮಿಗೆ ಮಾಡಿದರೆ ಒಳ್ಳೆಯದು, ಯಾವ ಟೈಮಿಗೆ ಮಾಡಬಾರ್ದು ಹಾಗೆಲ್ಲ ಏನಿಲ್ಲ. ಬೆಳಿಗ್ಗೆ 4 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಯಾವಾಗ ಬೇಕಾದರೂ ಮಾಡಬಹುದು ಈ ಸಾಧನೆ, ಅಂದರೆ ಮಂತ್ರ ಸಾಧನೆ ಅಥವಾ ಜಪ ಇನ್ನೇನಾದರೂ ನೀವು ಮಾಡುವಂಥದ್ದನ್ನು ಮಾಡ್ಬೋದು. 10 ಗಂಟೆ ಮೇಲೆ ಮಾಡುವವರು ಅದು ಸ್ವಲ್ಪ ಉಗ್ರ ಶಕ್ತಿಯ ಸಾಧನೆ, ಕಾಳಿ ಸಾಧನೆ ಎಲ್ಲ ಮಾಡುವವರು 11 ಗಂಟೆ ಮೇಲೆ ಎಲ್ಲ ಮಾಡುವವರು ಇರ್ತಾರೆ. ಆದರೆ ಸಾತ್ವಿಕ ರೀತಿಯಲ್ಲಿ ಮಾಡುವವರು 10 ಗಂಟೆ ತನಕ ಮಾಡಬಹುದು. ಮತ್ತು ಸಂಕಲ್ಪ ಇದು ಮಾಡಬೇಕಾದ್ರೆ ಕೈಯಲ್ಲಿ ನೀರು ತಗೊಂಡು ನೀವು ಯಾವ ಮಂತ್ರ ಹೇಳ್ತೀರೋ ಅದನ್ನು ಮತ್ತು ಕೈಯಲ್ಲಿ ವಾಪಸ್ ನೀರು ಹಾಕ್ಕೊಂಡು ಜಗದಂಬ ಪ್ರೀತ್ಯರ್ಥೆ ಜಪೇ ವಿನಿಯೋಗ ಅಂತ ಸ್ಟಾರ್ಟ್ ಮಾಡಬೇಕು. ಅಂದರೆ ತಾಯಿಯ ಪ್ರೀತಿಗೋಸ್ಕರ ಮಾಡ್ತಾಯಿದ್ದೀನಿ ಅಂತ. ಜಪ ಆದಮೇಲೆ ಉದ್ಧರಣೆಯಲ್ಲಿ ಇನ್ನೊಂದು ಸಲ ನೀರು ಹಾಕಿ ಜಪ ಮುಗಿಸಿ ಅದನ್ನು ತಟ್ಟೆಗೆ ಹಾಕಬೇಕು ಮತ್ತೆ. ಇದರ ಅರ್ಥ ನೀವು ಮಾಡಿದ ಜಪವನ್ನು ಆ ತಾಯಿಗೆ ಅರ್ಪಿಸಿದ್ದೀರಿ ಅನ್ನುವ ಅರ್ಥ ಇದು, ಅಂದರೆ ವಿನಿಯೋಗ ಮಾಡಿದ್ದೀರಿ ಅಂತ. ಇನ್ನು ಸ್ವಲ್ಪ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ನೋಡೋದಾದರೆ, ಉಪವಾಸ ಮಾಡ್ಬೋದು, ಉಪವಾಸ ಮಾಡಿ ಆಗೋರು, ಆಗಿಲ್ಲ ಅಂದರೆ ಸಾತ್ವಿಕ ಆಹಾರ ತಿನ್ಬೋದು. ಹೆಚ್ಚು ಉಪವಾಸಕ್ಕೆ ಪ್ರಾಶಸ್ತ್ಯ ಕೊಟ್ಟರೆ ಒಳ್ಳೆಯದು. ಅಂದರೆ ಹಣ್ಣು ಹಂಪಲು ತಿಂದಾದರೂ ಮಾಡ್ಬೋದು, ಇಲ್ಲ ಅಂತಂದರೆ ಸುಮ್ಮನೆ ಹಾಗೆ ನೀರು ಕುಡಿದು ಇರೋರು ಇರ್ಬೋದು. ನಾನ್ ವೆಜ್ ಮಾತ್ರ ಸಂಪೂರ್ಣ ಬಿಡಬೇಕು ಸಾಧನೆ ಮಾಡುವಾಗ. ಬ್ರಹ್ಮಚರ್ಯ ಪಾಲನೆ ಅತ್ಯಗತ್ಯ, ಅಂದರೆ ಕಡ್ಡಾಯವಾಗಿ ಮಾಡಬೇಕು. ಕಾಟಿನಲ್ಲಿ ಮಲಗಬಾರ್ದು, ಮತ್ತು ನೇಲ್ಸು ಹೇರು ಕಟ್ ಮಾಡಬಾರ್ದು, ಹೆಚ್ಚು ಮೊಬೈಲ್ ಸ್ಕ್ರೋಲ್ ಮಾಡಬಾರ್ದು, ಮತ್ತು ಮಾತು ಆದಷ್ಟು ಕಡಿಮೆ ಮಾಡಬೇಕು. ಎಷ್ಟು ಅಗತ್ಯ ಇದೆಯೋ ಅಷ್ಟೇ ಮಾತಾಡಬೇಕು. 2 ಸಲ ಸ್ನಾನ ಮಾಡಬೇಕು, ಬೆಳಿಗ್ಗೆ ಮತ್ತು ಸಾಯಂಕಾಲ. ಲೇಡೀಸ್ದು ಕ್ವಶನ್ ಇರ್ಬೋದು, ತಲೆಗೆ ಸ್ನಾನ ಮಾಡಬೇಕಾ ಅಂತ. ಕಡ್ಡಾಯವಾಗಿ ಮಾಡಬೇಕು. ತಲೆಗೆ ನೀರು ಬಿದ್ರೇ ಅವರ ಫ್ರೆಶ್ ಆಗೋದು. ಅವರ ಅಂದರೆ ಅಭಾಮಂಡಲ ಅಂತ ಹೇಳ್ತಾರಲ್ಲ, ಅದೇ. ಹಾಗೆ ಕಡ್ಡಾಯವಾಗಿ 10 ದಿನವೂ ಮಾಡಬೇಕು. ಇನ್ನು ಸಂಕಲ್ಪ ತಗೊಂಡು ಸಾಧನೆ ಮಾಡುವವರು ಆದಷ್ಟು ಕೆಂಪು ಬಟ್ಟೆ ಅಥವಾ ಪಿಂಕು, ಮರೂನು ಈ ಥರ ಬಟ್ಟೆ ಹಾಕಬೇಕು. ಗ್ರೀನು ಹಾಕ್ಬೋದು, ಆದರೆ ರೆಡ್ಡು, ಪಿಂಕು, ಮರೂನು ಉತ್ತಮ. ಬ್ಲ್ಯಾಕ್ ಮಾತ್ರ ಅವಾಯ್ಡ್ ಮಾಡಿ ಸ್ವಲ್ಪ.
ಮತ್ತು ನಿಮ್ಮ ಸಾಧನೆಗೆ ಮೊದಲು ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗುಂ ಗುರುಭ್ಯೋ ನಮಃ, ಓಂ ಗುಂ ಗುರುಭ್ಯೋ ನಮಃ, ಓಂ ಕುಲದೇವತಾಭ್ಯಾಂ ನಮಃ, ಓಂ ಕುಲದೇವತಾಭ್ಯಾಂ ನಮಃ, ಓಂ ಸಂ ಸರಸ್ವತ್ಯೈ ನಮಃ, ಓಂ ಸಂ ಸರಸ್ವತ್ಯೈ ನಮಃ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದಿಷ್ಟು ಮಂತ್ರಗಳು ನಾನೀಗ ಹೇಳಿದ್ನಲ್ಲ, ಇದನ್ನು ಒಂದೊಂದು ಒಂದೊಂದು ಮಂತ್ರವನ್ನು 21 21 ಸಲ ಆದರೂ ಹೇಳ್ಕೊಬೋದು, ಇಲ್ಲ ಒಂದೊಂದು ಮಾಲೆ ಆದರೂ ಮಾಡ್ಬೋದು ಮಾಲೆ ಇರೋರು, ಇಲ್ಲ ಒಂದು 21 ಅಥವಾ 11 ಮಿನಿಮಮ್ ಹೇಳಿದರೆ ಒಳ್ಳೆಯದು. ಇದಿಷ್ಟು ಹೇಳಿ ಆದಮೇಲೆ ಮುಂದೆ ನಿಮಗೆ ಯಾವ ಮಂತ್ರ ಅಥವಾ ಯಾವ ಶ್ಲೋಕ ನೀವು ಹೇಳಬೇಕು ಅಂತ ಇದ್ದೀರಾ ಅದನ್ನು ಹೇಳ್ಬೋದು. ಅಂದರೆ ಇದಿಷ್ಟು ಮೇಯ್ನ್ ಹೇಳಲೇಬೇಕು ನೀವು, ಆಯಿತಾ? ಆಮೇಲೆ ಇದಿಷ್ಟು ಆದಮೇಲೆ ವಿಜಯದಶಮಿ ದಿನ ನೀವು ಏನು ಮಾಡಬೇಕು ಅಂತಂದರೆ, ಇದೆಲ್ಲ ಆದಮೇಲೆ ಬೆಳಿಗ್ಗೆ ಪೂಜೆ ಎಲ್ಲ ಆದಮೇಲೆ ಬೆಳಿಗ್ಗೆ ಮತ್ತೆ ವಾಪಸ್ಸು ಕೈಗೆ ನೀರು ತಗೊಂಡು ನಾನು ಮಾಡಿದಂಥ ಜಪ ಎಲ್ಲ ನಿನ್ನ ಪಾದಕ್ಕೆ ಅರ್ಪಣೆ ಅಂತ ಹೇಳಿ ಮತ್ತೆ ನೀರು ಬಿಟ್ಟು ನಿನ್ನ ಕೃಪೆ ಸದಾ ನನ್ನ ಮೇಲೆ ಇರಲಿ ಅಂತ ಆ ನೀರನ್ನು ತಟ್ಟೆಗೆ ಬಿಡಬೇಕು. ಮತ್ತು ಈ ಅನುಷ್ಠಾನ ಮಾಡಿದ ಜಪ ಎಲ್ಲ ನಿನಗೆ ಅರ್ಪಿಸಿದ್ದೀನಿ ಅಂತ ಇದರ ಅರ್ಥ. ಮತ್ತು ಇನ್ನೊಂದು ಆ್ಯಡ್ ಮಾಡ್ಕೊಳ್ಳೋದು ಏನು ಅಂತಂದರೆ, ನೀವು ಮಾಡಿರೋ ಪೂಜೆ ಅಥವಾ ಜಪ ಅಥವಾ ಶ್ಲೋಕ ಇದು ಯಾವುದ್ರಲ್ಲೂ ಏನಾದರೂ ತಪ್ಪಿದ್ದರೆ ಕ್ಷಮಿಸು ಅಂತೇಳಿ ಒಂದು ಮನಪೂರ್ವಕವಾಗಿ ಒಂದು ಕ್ಷಮಾಪಣೆ ಕೇಳೋದು. ಮತ್ತು ಅದೇ ದಿನ ಅಕಸ್ಮಾತ್ ನೀವು ಉಪವಾಸ ಮಾಡ್ತಾಯಿದ್ದರೆ ಆ ಉಪವಾಸವನ್ನು ಬಿಡೋದಾದರೆ ಅದನ್ನು ಹೇಳಬೇಕು, ಇವತ್ತಿಂದ ನಾನು ಉಪವಾಸ ಇದನ್ನು ಬಿಡ್ತಾ ಇದ್ದೇನೆ ಅಂತೇಳಿ ಹೇಳಿ ತಟ್ಟೆಗೆ ನೀರು ಬಿಟ್ಟರೆ ನಿಮ್ಮ ಅನುಷ್ಠಾನ ಸಂಕಲ್ಪ ತಗೊಂಡಿದ್ದು ಮುಗೀತು. ಮತ್ತು ನೀವು ಇದು ಮಾಡ್ಕೋಬೋದು, ಏನು ಊಟ ತಿಂಡಿ ಎಲ್ಲ ಮಾಮೂಲಿ ಮಾಡ್ಕೋಬೋದು. ಮತ್ತು ವಿಜಯದಶಮಿ ದಿನ ಇದಿಷ್ಟು ಆದಮೇಲೆ, ಪೂಜೆ ಎಲ್ಲ ಆದಮೇಲೆ. ಇನ್ನು ಕಲಶ ಸ್ಥಾಪನೆ ಮಾಡೋರಾದರೆ 22ರ ಬೆಳಿಗ್ಗೆ 6:09 8:06 ಒಳಗಡೆ ಕಲಶ ಸ್ಥಾಪನೆ ಮಾಡಿದರೆ ಒಳ್ಳೆಯದು. ಬೆಳಿಗ್ಗೆ ಆಗಿಲ್ಲ ಅಂದರೆ 11:50ರಿಂದ 12:40 ತನಕ ಮಾಡ್ಬೋದು. ಆಮೇಲೆ ಕಲಶ ಸ್ಥಾಪನೆಗೆ ಅಷ್ಟು ಸರಿಯಲ್ಲ. ಕಲಶ ಸ್ಥಾಪನೆ ಮಾಡೋದಕ್ಕಿಂತ ಮೊದಲು ಕಲಶದ ಒಳಗಡೆ ಏನೇನು ಹಾಕಬೇಕು ಅಂತ ಹೇಳ್ತೀನಿ. ಶುದ್ಧವಾದ ನೀರು, ಅದಕ್ಕೆ ಸ್ವಲ್ಪ ಗಂಗಾಜಲ, ಅರಿಶಿನ, ಸ್ವಲ್ಪ ಕುಂಕುಮ, ಇಡೀಯಾಗಿರುವ ಅಡಿಕೆ, ಅಂದರೆ ಸಿಪ್ಪೆ ತೆಗೆದಿರೋ ಅಡಿಕೆ ಇರುತ್ತಲ್ಲ, ಹೋಳು ಅಡಿಕೆ, ಇದಾಗಿರಬಾರ್ದು, ಕಟ್ ಮಾಡಿರೋದಲ್ಲ, ಇಡಿಯದಾಗಿರೋ ಅಡಿಕೆ, ಏಲಕ್ಕಿ 5, ಲವಂಗ 5, 5 ರೂಪಾಯಿ ಕಾಯಿನು, ಇದನ್ನು ಕಲಶದ ಒಳಗಡೆ ಹಾಕಿ ಇಡಬೇಕು.
ಆಮೇಲೆ ಜುಟ್ಟಿರೋ ತೆಂಗಿನಕಾಯಿ, 5 ವೀಳ್ಯದೆಲೆ ಅಥವಾ 5 ಮಾವಿನ ಎಲೆನ ಇಡ್ಬೋದು. ಇದನ್ನು ಇಟ್ಟು ಕಲಶ ಸ್ಥಾಪನೆ ಮಾಡಬೇಕು. ಕಲಶ ಇಡುವ ಮೊದಲು ಕೆಳಗಡೆ ಸ್ವಲ್ಪ ಅಕ್ಕಿ ಹಾಕಬೇಕು, ಅದರ ಮೇಲೆ ಕಲಶವನ್ನು ಸ್ಥಾಪನೆ ಮಾಡಬೇಕು. ಬ್ರಹ್ಮಾಂಡ ಮತ್ತು ದೇವಿಯ ಪ್ರತೀಕವಾಗಿ ಈ ಕಲಶವನ್ನು ಸ್ಥಾಪನೆ ಮಾಡುವ ಪದ್ಧತಿ. 10ನೇ ದಿನ ಕಲಶ ಕದಲಿಸಿ ತೆಗೆಯುವ ಕ್ರಮ. ಒಳಗೆ ಹಾಕಿದ ಕಾಯಿನನ್ನು ಕ್ಯಾಶ್ ಬಾಕ್ಸಲ್ಲಿ ಇಟ್ಟರೆ ಒಳ್ಳೆಯದು. ಏಲಕ್ಕಿ ಮತ್ತು ಲವಂಗ ಹಾಕಿರ್ತೀರಲ್ಲ, ಅದನ್ನು ಕೂಡ ಒಣಗಿಸಿ ಅದನ್ನು ಕ್ಯಾಶ್ ಬಾಕ್ಸಲ್ಲಿ ಇಡಬೇಕು. ಕಲಶದ ನೀರನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಆಮೇಲೆ ಗಿಡದ ಮೇಲೆ ಹಾಕಬೇಕು ಇದನ್ನು. ಇನ್ನೊಂದು ಮಾತು, ನಿಮ್ಮ ಇಷ್ಟದ ದೇವರು ಯಾರು ಬೇರೆ ಯಾರಾದರೂ ಆಗಿದ್ದರೆ, ಈಗ ತಾಯಿಯ ರೂಪದಲ್ಲೆಲ್ಲ ನೀವು ಈಗ ಕೃಷ್ಣ ಅಥವಾ ವಿಷ್ಣು ಅಥವಾ ಶಿವ ಈ ಥರ ನಿಮ್ಮ ಆರಾಧ್ಯ ದೈವ ಬೇರೆ ಅಂತ ಅಂದರೆ ಆ ದೇವರ ಜಪವನ್ನು ಕೂಡ ಈ ಟೈಮಲ್ಲಿ ನೀವು ಮಾಡ್ಕೋಬೋದು, ಆಯಿತಾ? ಎಲ್ಲವೂ ಆಕೆಯೇ ಆಗಿರೋದ್ರಿಂದ ಅಥವಾ ಎಲ್ಲದರಲ್ಲೂ ಆಕೆಯೇ ಇರೋದ್ರಿಂದ, ನನ್ನಲ್ಲಿ ನಿಮ್ಮಲ್ಲಿ ಆಕೆಯೇ ಇರೋದ್ರಿಂದ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಆಕೆಯೇ ಆಗಿರೋದ್ರಿಂದ, ಶ್ರೀ ಮಹಾರಾಜ್ಞಿ ಅವಳೇ ಆಗಿರೋದ್ರಿಂದ ಆಕೆಯ ಸಾಧನೆಯನ್ನು ಮಾಡಿ. ಜಪ, ಶ್ಲೋಕ, ಲಲಿತ ಸಹಸ್ರನಾಮ ಏನಾದರೂ ಆಗ್ಬೋದು ಮಾಡಿ. ಅದೇ ನಾನು ಹೇಳಿದ್ನಲ್ಲ, ಇಷ್ಟ ದೇವರು ಬೇರೆ ಆಗಿದ್ದರೆ ಅದರ ಬಗ್ಗೆ ಯೋಚನೆ ಬೇಡ. ಎಲ್ಲವೂ ಆಕೆಯೇ ಅಥವಾ ನಿಮ್ಮ ಇದರಲ್ಲಿ ನೀವು ಯಾರು ಯಾವ ದೇವರನ್ನು ಇಷ್ಟಪಡ್ತೀರಾ ಅದರಲ್ಲೂ ಆಕೆಯನ್ನು ನೋಡೋಕ್ಕೆ ಪ್ರಯತ್ನ ಮಾಡಿ. ಅಂದರೆ ಆ ಥರ ಒಂದು ಸಾಧನೆಯನ್ನು ಮಾಡಿ. ಇಷ್ಟು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಖುಷಿಯಾಗಿರಿ. Thank you for watching.